ಹೇಳ್ಬೇಕಂದ್ರೆ ಹಳ್ಳಿ ಭಾಷೆಯಲ್ಲಿ ಚಪ್ಪಲಿಯಲ್ಲಿ ಹೊಡೆದೇ ಕಳಿಸ್ಬೇಕು ಬಿಜೆಪಿ ನಾಯಕರನ್ನ ವಿಧಾನಸೌಧದಿಂದ ಹೊರಗಡೆ ಅಂತ ಹೇಳ್ತೀವಿ. ಹೇಳ್ಬೇಕಂದ್ರೆ ಹಳ್ಳಿ ಭಾಷೆಯಲ್ಲಿ ಚಪ್ಪಲಿಯಲ್ಲಿ ಹೊಡೆದೇ ಕಳಿಸ್ಬೇಕು ಬಿಜೆಪಿ ನಾಯಕರನ್ನ ವಿಧಾನಸೌಧದಿಂದ ಹೊರಗಡೆ ಅಂತ ಹೇಳ್ತೀವಿ. ಹೇಳ್ಬೇಕಂದ್ರೆ ಹಳ್ಳಿ ಭಾಷೆಯಲ್ಲಿ ಚಪ್ಪಲಿಯಲ್ಲಿ ಹೊಡೆದೇ ಕಳಿಸ್ಬೇಕು ಬಿಜೆಪಿ ನಾಯಕರನ್ನ ವಿಧಾನಸೌಧದಿಂದ ಹೊರಗಡೆ ಅಂತ ಹೇಳ್ತೀವಿ. ಹೇಳ್ಬೇಕಂದ್ರೆ ಹಳ್ಳಿ ಭಾಷೆಯಲ್ಲಿ ಚಪ್ಪಲಿಯಲ್ಲಿ ಹೊಡೆದೇ ಕಳಿಸ್ಬೇಕು ಬಿಜೆಪಿ ನಾಯಕರನ್ನ ವಿಧಾನಸೌಧದಿಂದ ಹೊರಗಡೆ ಅಂತ ಹೇಳ್ತೀವಿ. ಹೇಳ್ಬೇಕಂದ್ರೆ ಹಳ್ಳಿ ಭಾಷೆಯಲ್ಲಿ ಚಪ್ಪಲಿಯಲ್ಲಿ ಹೊಡೆದೇ ಕಳಿಸ್ಬೇಕು ಬಿಜೆಪಿ ನಾಯಕರನ್ನ ವಿಧಾನಸೌಧದಿಂದ ಹೊರಗಡೆ ಅಂತ ಹೇಳ್ತೀವಿ. ಯಾಕಂದ್ರೆ ಬಹಳ ನೋವಿದೆ. ನಮ್ ಸಿದ್ದರಾಮಯ್ಯ ತಪ್ಪು ಮಾಡಲ್ಲ, ಚುಕ್ಕಿ ತೋರ್ಸಲ್ಲ. ಯಾಕೆಂದ್ರೆ ನಮ್ಗೆ ಅಷ್ಟು ನೋವಿದೆ. ಇವತ್ತು ಆ ಮನುಷ್ಯನಿಗೆ ಅಧಿಕಾರ ತಗೊಳ್ಬೇಕನ್ನೋ ಅಷ್ಟೇ ಹಿಂಸೆ ಕೊಟ್ರಿ, ಅಧಿಕಾರ ತಗೊಂಡು ಅಧಿಕಾರ ಮಾಡಕ್ ಬಿಡ್ತಾ ಇಲ್ಲ. ನಾನು ಬಿಸಿ ಊಟ ನೌಕರ ಸಂಘದ ರಾಜ್ಯ ಉಪಾಧ್ಯಕ್ಷ ಇದ್ದೀನಿ, ಕಮ್ಯುನಿಸ್ಟ್ ಅಲ್ಲಿ ಬೆಳೆದಿದ್ದೀನಿ, ಸಂವಿಧಾನ ಬುಕ್ ಅಲ್ಲಿ ಬೆಳೆದಿದ್ದೀನಿ. ಯಾಕೆಂದ್ರೆ ಇವತ್ತು ನಾನು ಸಂವಿಧಾನದ ಹೋಗಿ ಮಾತಾಡ್ತೀನಿ. ಸಿದ್ದರಾಮಯ್ಯನವರು ಇವತ್ತು ಸಂವಿಧಾನ ಏನು ಅಂತೇಳಿ ವಿಧಾನಸೌಧದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಯಾವುದೇ ದೇವರು ದಿಂಡ್ರು ಪೂಜೆ ಮಾಡಿ ನಿಂಬೆಹಣ್ಣಿನ ಮಂತ್ರಿಸ್ಕೊಂಡ್ ಬಂದು ಕುರ್ಚಿ ಅಡಿಯಲ್ಲಿ ಇಟ್ಕೊಂಡಿಲ್ಲಪ್ಪ ಕುಮಾರಸ್ವಾಮಿ ಅವರೇ. ಆ ನಿಂಬೆಹಣ್ಣು ಯಾವಾಗ ನಿನ್ನ ಮಗ, ಅಣ್ಣನ ಮಗ ಜೈಲಿಗೆ ಹೋಗ್ಬೇಕಾದ್ರೆ ನನ್ನ ಅಣ್ಣನ ಮಗ ಅಲ್ಲ ಅಂತ ಹೇಳಿದೆ. ಇವತ್ತು ನಿನ್ನ ಮಗ ನಿಖಿಲ್ ಕುಮಾರ್ ಅವ್ನು ಜೈಲಿಗೆ ಹೋದ್ರೆ ನನ್ನ ಮಗನೇ ಅಲ್ಲ ಅಂತ ಹೇಳ್ತೀಯ ನೀನು. ಅಂತ ಬೇವರ್ಸಿ ನಾಯಕ ನೀನು ದೇಶಕ್ಕೆ, ರಾಜ್ಯಕ್ಕೆ ಅಂತ ಹೇಳ್ತೀವಿ. ಇವತ್ತು ನಮ್ಮ ಸಿದ್ದರಾಮಯ್ಯನ ಮೇಲೆ ಎತ್ತಿ ನಿಂತಿರ್ಬೇಕಾದ್ರೆ ನಮ್ಗೆ ಎಷ್ಟು ನೋವಿಲ್ಲ ಹೆಣ್ಮಕ್ಳಿಗೆ. ಎರಡು ಸಾವಿರ ರೂಪಾಯಿ ತಗೊಳ್ತಾ ಇದೀವಿ, ಕರೆಂಟ್ ಫ್ರೀ ತಗೊಳ್ತೀವಿ. ಆ ಋಣಕ್ಕಾರು ನಾವು ಸಿದ್ದರಾಮಯ್ಯ ಜೊತೆ ನಾವು ಜೈಲಿಗೆ ಸಿದ್ಧವಾಗಿದ್ದೀವಿ. ನೋಡೋಣ, ಸಿದ್ದರಾಮಯ್ಯನ ರಾಜ್ ರಾಜ್ಯಪಾಲರು ಕಳಿಸ್ಲಿ, ಇವತ್ತೇ ವಾಪಸ್ ಪಡಿಬೇಕು. ಅವ್ರ ಮೇಲೆ ನೋಟಿಸ್ ಕೊಟ್ಟಿರ್ತಕ್ಕಂಥ ವಾಪಸ್ ಡೆಲ್ಲಿ ಕರ್ಸ್ಕೊಬೇಕು ಮೋದಿ ಅವರು. ಆ ಮೋದಿಗಂತೂ ಮಾನ ಮರ್ಯಾದೆ ಏನಿಲ್ಲ ಬಿಡಿ, ಮತ್ತೊಮ್ಮೆ ಪ್ರಧಾನಿ ಆಗಕ್ಕೂ ಲಾಯಕ್ಕಿಲ್ಲ ಆ ಬೇವರ್ಸಿ ಮೋದಿನೂ ಸಹ. ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ರಿ ಕಾಂಗ್ರೆಸ್ ಮುಖಂಡರುಗಳು, ಮತ್ತು ಅದರಲ್ಲಿ ನನ್ನ ಭದ್ರಾವತಿ ಕಾಂಗ್ರೆಸ್ ಮುಖಂಡರುಗಳು ನಾಯಕತ್ವಕ್ಕೆ ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ರಿ. ಇಷ್ಟು ಎಲ್ಲ ಬೆಳೆದಿದೀವಿ ಅಂದ್ರೆ ನಿಮ್ಮೆಲ್ಲ ಆಶೀರ್ವಾದದಿಂದ ಬೆಳೆದಿದೀವಿ. ಜೈ ಹಿಂದ್, ಜೈ ಸಿದ್ದರಾಮಯ್ಯ. ಮಾತಾಡೋದಕ್ಕೆ ಅವಕಾಶ.